ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಅಧಿಕೃತವಾಗಿ ಮಾಹಿತಿ ಬಂದಿದೆ. ಇದು ಈಗ ತಾನೇ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿದೆ. ಪ್ರತಿಯೊಬ್ಬ ಮಹಿಳೆಯರು ಕೂಡ ನೋಡಲೇಬೇಕಾದಂತಹ ವಿಷಯ ಇದಾಗಿದೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನೀವು ಇದುವರೆಗೂ ಕೂಡ ಕಾಯ್ತಾ ಇದ್ದಂತಹ ಇಪ್ಪತ್ತೊಂದನೆಯ ಕಂತಿನ ಹಣ ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಇವತ್ತು ನಿಮ್ಗೆಲ್ಲರಿಗೂ ಕೂಡ ಮಧ್ಯಾಹ್ನ ಮೂರು ಗಂಟೆಯ ಮೇಲ್ಪಟ್ಟು ಭರ್ಜರಿ ಗುಡ್ ನ್ಯೂಸ್ ತಿಳಿಸಲಾಗಿದೆ ಸರ್ಕಾರದಿಂದ. ಇವತ್ತಿನ ಹಣ ಪಾವತಿ ಬಗ್ಗೆ ಅಧಿಕೃತವಾದಂತಹ ಮಾಹಿತಿ ಬಂದಿದೆ. ಯಾಕೆ ಕೆಲವರಿಗೆ ಇನ್ನೂ ಕೂಡ ಹಣ ಬಂದಿಲ್ಲ ಎಂಬುವ ಕಾರಣಗಳನ್ನ ಸರ್ಕಾರ ಅಧಿಕೃತವಾಗಿ ತಿಳಿಸಿದೆ. ಮತ್ತು ಹೊಸದಾಗಿ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ನಿಮ್ಗೆಲ್ಲರಿಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನೋಡಿ, ಇಂದಿನ ಬ್ರೇಕಿಂಗ್ ಸ್ಟೇಟ್ಮೆಂಟ್ ಫಾರ್ಮ್ ನಲ್ಲಿ ಮಿನಿಸ್ಟ್ರೇಷನ್ ಅಂತಾನೆ ಕೂಡ ಹೇಳ್ಬಹುದು ಮತ್ತು ಬ್ಯಾಂಕ್ ಸೇವಾ ಸಿಂಧು ಮತ್ತು ಎರರ್ ಮೆಸೇಜ್ ಬಗ್ಗೆನೂ ಕೂಡ ಸ್ಪಷ್ಟನೆಯನ್ನ ತಿಳಿಸಲಾಗಿದೆ ಸರ್ಕಾರದಿಂದ. ಮತ್ತು ಪಾವತಿ ವಿಳಂಬವಾದವರಿಗೆ ಒಂದು ಅಧಿಸೂಚನೆಯನ್ನು ಕೂಡ ತಿಳಿಸಲಾಗಿದೆ ಸರ್ಕಾರದಿಂದ. ಮತ್ತು ಮುಂದಿನ ಪಾವತಿಯ ದಿನಾಂಕವನ್ನು ಕೂಡ ತಿಳಿಸಲಾಗಿದೆ. ಮತ್ತು ಲಿಂಕ್ ನೀವು ಇದೇನಾ ಅಂತ ಕೇಳ್ತಾ ಇದ್ರಿ, ಹೌದು, ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಲಿಂಕ್ ನಿಮಗೆ ತಗೊಂಡು ಬಂದಿದ್ದಾನೆ. ಮತ್ತು ಇಲ್ಲಿ ಸತ್ಯಮಾನದ ಸುದ್ದಿಗೋಸ್ಕರ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಮತ್ತು ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಜನರು ಕಾಮೆಂಟ್ ಮಾಡಿದ್ರಿ, ನಿಮ್ಮೆಲ್ಲರ ಕಾಮೆಂಟ್ಗಳನ್ನು ಕೂಡ ನಾನು ನೋಡಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಉತ್ತರ ಕೊಡ್ತಾನೆ. ನೋಡಿ ವೀಕ್ಷಕರೇ, ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ದಯವಿಟ್ಟು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ಕೂಡ ನೋಡಿ. ನೋಡಿ, ಇದು ಕೇವಲ ಒಂದು ನಾಲ್ಕರಿಂದ ಐದು ನಿಮಿಷದ ಒಳಗೆ ಇರುವಂತಹ ವಿಡಿಯೋ ಆಗಿರುತ್ತೆ. ನಾನು ಹೇಳುವಂತಹ ಎಲ್ಲ ಇನ್ಫಾರ್ಮೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲೂ ಕೂಡ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡೋದಿಲ್ಲ, ದಯವಿಟ್ಟು ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ಯಾರಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿದಾಗ ಬೆಲ್ ಐಕನ್ ಬರುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ ಮತ್ತೆ ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಕೊಡೋದಿಲ್ಲ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದೊಂದು ಲೈಕ್ ಅನ್ನು ಮಾಡಿ. ಓಕೆ, ಬನ್ನಿ ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಇಂದು ಬಹಳಷ್ಟು ಮಹಿಳೆಯರ ಖಾತೆಗೆ ಹಣ ಜಮೆ ಆಗುತ್ತಿದೆ. ಹೌದು, ಮಧ್ಯಾಹ್ನ ಮೂರು ಮೂವತ್ತರಿಂದ ಸಂಜೆ ಆರರ ಒಳಗಾಗಿ ಬಹುತೇಕ ಬ್ಯಾಂಕ್ಗಳಿಗೆ ಹಣ ಟ್ರಾನ್ಸ್ಫರ್ ಆಗಲಿದೆ. ಹೆಚ್ಚಾಗಿ Karnataka bank, Canara bank, State Bank, post office ಮತ್ತು ಇನ್ನಿತರ ಎಸ್ ಬಿ ಐ ಬ್ಯಾಂಕ್ ಆಗಲಿ, ಈ ಒಂದು ಬ್ಯಾಂಕ್ಗಳಲ್ಲಿ ನಿಮ್ಮ ಒಂದು ಅಕೌಂಟ್ ಇತ್ತು ಅಂತಂದ್ರೆ ತುಂಬಾನೇ ಬೇಗ ಹಣ ಬರಲಿದೆ. ಬನ್ನಿ ಹಾಗಾದ್ರೆ ಇವತ್ತು ಯಾರ್ಯಾರಿಗೆ ಬರ್ತಾ ಇದೆ, ಹೇಗೆ ಚೆಕ್ ಮಾಡೋದು ಎಲ್ಲ ಮಾಹಿತಿಯನ್ನು ತಿಳಿಸ್ತಾನೆ. ಇಲ್ಲಿ ಹಣ ಬಂದ್ರೆ ಒಂದು ಮೆಸೇಜ್ ಬರಬಹುದು, ಏನಂತಂದ್ರೆ R S two thousand has been credited under Gruhalakshmi scheme ಅಂತ. ಇದರ ಜೊತೆಗೆ ಕೆಲವರಿಗೆ ಕೆಲವೇ ನಿಮಿಷದಲ್ಲಿ ಮತ್ತೊಂದು ಇನ್ಸ್ಟಾಲ್ಮೆಂಟ್ ಕೂಡ ಬರಲಿದೆ. ಅಂತಂದ್ರೆ ನಿಮಗೆ ಒಂದೇ ದಿನದಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುವಂತಹ ಸಾಧ್ಯತೆ ಇದೆ. ಇತ್ತೀಚೆಗೆ ಹೊಸದಾಗಿ ಅರ್ಜಿ ಹಾಕಿದವರು, ಅದರಲ್ಲಿ ಹೆಚ್ಚಾಗಿ ಮೇ ಮತ್ತು ಜೂನ್ ತಿಂಗಳಲ್ಲಿ ನೋಂದಾಯಿಸಿದವರಿಗೆ ಇಂದಿನ ಪಾವತಿ ಲಿಸ್ಟ್ನಲ್ಲಿ ಸೇರಿದ್ದಾರೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ನಿಮಗೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಪ್ಲಿಕೇಶನ್ ಅಪ್ರೂವ್ಡ್ ಆಗಿರುವವರು ಇಂದು ಅಥವಾ ನಾಳೆ ನಿಮಗೆ ಹಣ ನಿರೀಕ್ಷೆಯಲ್ಲಿ ಇದೆ ಅಂತ ಹೇಳಿದ್ದಾರೆ. ಮತ್ತು ಅಂಡರ್ ಪ್ರೋಗ್ರೆಸ್ ಅಥವಾ ರಿಜೆಕ್ಟೆಡ್ ಅಂತ ಇರುವವರು ಇವರಿಗೂ ಸಣ್ಣ ವಿಳಂಬವಾಗುತ್ತೆ, ಅಂದ್ರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ನಿಮಗೆ ಹಣ ಬರೋದಕ್ಕೆ. ಹಾಗಾದ್ರೆ ಬನ್ನಿ ಇವಾಗ ಮೇನ್ ಅಪ್ಡೇಟ್ ಅನ್ನ ತಿಳ್ಕೊಳ್ತಾ ಹೋಗೋಣ. ಯಾಕೆ ಇನ್ನೂ ಹಣ ಇನ್ನೂ ಜಮೆ ಆಗಿಲ್ಲ ಮತ್ತೆ ಯಾವಾಗ ಬರುತ್ತೆ, ಇವತ್ತು ಹಣ ಬರುತ್ತಾ, ಯಾರ್ಯಾರಿಗೆ ಎಲ್ಲ ಮಾಹಿತಿನ ತಿಳಿಸಿಕೊಡ್ತಾನೆ. ವಿಡಿಯೋಗೆ ತಪ್ಪದೆ ಒಂದೊಂದು ಲೈಕ್ ಅನ್ನ ಮಾಡಿ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ತಕ್ಷಣ ಕೇಳ್ತೀರಾ ನನಗೆ ಇನ್ನೂ ಹಣ ಬಂದಿಲ್ಲ ಯಾಕೆ ಅಂತ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೇನೆ. ಏನಂತಂದ್ರೆ ನಾನು ನಿಮಗೆ ಐದು ಚಿಕ್ಕ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮೊದಲನೆಯ ಮಾಹಿತಿ ಏನಪ್ಪಾ ಅಂತಂದ್ರೆ ಬ್ಯಾಂಕ್ ಮತ್ತು ಆಧಾರ್ ಲಿಂಕ್ ಆಗಿಲ್ಲ ಅಂದ್ರೆ ಹೀಗಾಗಿರಬಹುದು. ಮತ್ತು ಎರಡನೇ ಮಾಹಿತಿ ಏನಪ್ಪಾ ಅಂತಂದ್ರೆ ಇಲ್ಲಿ ಡಿ ಬಿ ಟಿ ಅಂತಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಡಿಸೇಬಲ್ ಆಗಿರುತ್ತೆ, ಇದರಿಂದ ನಿಮಗೆ ಹಣ ಬರೋದಿಲ್ಲ. ಮತ್ತು ಇಲ್ಲಿ ಸೇವಾ ಸಿಂಧುನಲ್ಲಿ ಕೆ ವೈ ಸಿ ಅಪ್ಡೇಟ್ ಆಗಿಲ್ಲ ಅಂತಾನೆ ಹೇಳ್ಬೋದು, ಇದರಿಂದನೂ ಕೂಡ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಮತ್ತು ಅಕೌಂಟ್ ಕ್ಲೋಸ್ಡ್ ಇನ್ಆಕ್ಟಿವ್ ಅಥವಾ ನೇಮ್ ಮಿಸ್ ಮ್ಯಾಚ್ ಆದ್ರೂ ಕೂಡ ನಿಮಗೆ ಇಲ್ಲಿ ಹಣ ಬರೋದಿಲ್ಲ ಅಂತಾನೆ ಹೇಳಲಾಗಿದೆ. ಅದು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ. ಮತ್ತು ಇಲ್ಲಿ ಅರ್ಜಿ ಅಪ್ರೂವ್ಡ್ ಆಗಿಲ್ಲ ಅಥವಾ ರಿಜೆಕ್ಟ್ ಆಗಿದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ ಅಂತ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ನಿಮಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಹೌದು, ಈ ಬಾರಿ ಯಾವುದೇ ತೊಂದರೆ ಬಾರದಂತೆ ನಾವು ಹೊಸ ಪಾವತಿ ಪ್ಲಾನ್ ಅನ್ನ ಅಳವಡಿಸಿದ್ದೇವೆ. ಪಾವತಿ ಹಂತ ಹಂತವಾಗಿ ಆಗುತ್ತಿದೆ, ಯಾರಿಗೂ ಕೂಡ ಹಣ ತಪ್ಪಲಾಗರದು, ಹಣ ನಿಮಗೆ ಆದಷ್ಟು ಬೇಗನೆ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ ಅಂತ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವರ ಸ್ಪಷ್ಟಪಡಿಸಿದ ಅಂಶಗಳೇನಂತಂದ್ರೆ ಇಲ್ಲಿ ನ್ಯೂ ಬ್ಯಾಚ್ ಇನ್ಕ್ಲೂಡ್ ಮಾಡಲಾಗಿದೆ ಮತ್ತು ಎಸ್ ಎಂ ಎಸ್ ಸಿಸ್ಟಮ್ ಹಾಗೂ ಇಲ್ಲಿ ಗ್ರೈವೆನ್ಸ್ ರೇಡೆಹೆನೆನ್ಸ್ ವೆಬ್ಸೈಟ್ನಲ್ಲಿ ಸಕ್ರಿಯವಾಗಿದೆ. ಇಲ್ಲಿ ನೆಕ್ಸ್ಟ್ ರೌಂಡ್ ಆಫ್ ಬ್ಯಾಚ್ ಅಂತಂದ್ರೆ ಅದು ಹದಿನೈದನೆಯ ತಾರೀಕಿನಿಂದ ಇಪ್ಪತ್ತನೆಯ ತಾರೀಕಿನ ಒಳಗೆ ನಿಮಗೆ ಈ ಒಂದು ನೆಕ್ಸ್ಟ್ ಬರುವಂತಹ ಹಂತದ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗಲಿದೆ. ಮತ್ತು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ಬ್ಯಾಂಕ್ಗಳ ಶೆಡ್ಯೂಲ್ ವಿವರವನ್ನು ಕೂಡ ತಿಳಿಸಲಾಗಿದೆ. ಏನಂತಂದ್ರೆ S B I, Karnataka bank ಮತ್ತು ಕೆನರಾ ಬ್ಯಾಂಕ್ ಆದಂತಹ ನೀವು ನೀವೇನಾದರೂ ಆಗೇ ಇದ್ದೀರಾ ಅಂತಂದ್ರೆ ನಿಮಗೆ ಒಂದು ಮಾಹಿತಿ ತಿಳಿಸಲಾಗಿದೆ. ಮತ್ತು Union Bank, post office bank ಆಗಿದ್ರೆ ನಿಮಗೆ ಒಂದು ಮಾಹಿತಿ ಬಂದಿದೆ. ಅಥವಾ ಪ್ರೈವೇಟ್ ಬ್ಯಾಂಕ್ಸ್ ಆಗಿದ್ರೆ ಫಾರ್ ಎಕ್ಸಾಂಪಲ್ ಎಕ್ಸಿಸ್ ಮತ್ತು H D F C, so ಇನ್ನಿತರ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ನಿಮ್ಮ ಒಂದು ಖಾತೆ ಹೊಂದಿದ್ದೀರಾ ಅಂದ್ರೆ ನಿಮಗೆ ಒಂದು ಲೇಟೆಸ್ಟ್ ಆಗಿರುವಂತಹ ಮಾಹಿತಿ ಬಂದಿದೆ. ಇಲ್ಲಿ S B I, Karnataka bank, Canara ಬ್ಯಾಂಕ್ನಲ್ಲಿ ಇದ್ದಂತಹ ಮಹಿಳೆಯರಿಗೆ ಮೊದಲಿಗೆ ಹಣ ಬರುತ್ತೆ ಅಂತ ಮಾಹಿತಿ ತಿಳಿಸಲಾಗಿದೆ. ಇಲ್ಲಿ ಯೂನಿಯನ್ ಬ್ಯಾಂಕ್ ಪೋಸ್ಟ್ ಆಫೀಸ್ ಅಕೌಂಟ್ನಲ್ಲಿ ನಿಮ್ಮ ಒಂದು ಅಕೌಂಟ್ ಇದ್ರೆ ಇಲ್ಲಿ ಒಂದರಿಂದ ಎರಡು ದಿನ ಲೇಟ್ ಆಗಬಹುದು ಅಂತ ಹೇಳಲಾಗಿದೆ. ಮತ್ತು ಪ್ರೈವೇಟ್ ಬ್ಯಾಂಕ್ಸ್ ಎಕ್ಸಿಸ್ ಮತ್ತು ಎಚ್ ಡಿ ಎಫ್ ಸಿ ಹಾಗೂ I D F C so ಇನ್ನಿತರ ಬ್ಯಾಂಕ್ಗಳಲ್ಲಿ ಅಧಿಕೃತವಾಗಿ ಮಾಹಿತಿ ದೊರೆತಿಲ್ಲ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಇಲ್ಲಿ ಇಂಟರ್ನಲ್ ಸೆಕ್ಷನ್ ಪ್ರಕ್ರಿಯೆ ಆಧರಿಸುತ್ತಿದೆ, ಆದ್ದರಿಂದ ಧೈರ್ಯವೇ ಇರಲಿ, ನಿಮಗೆ ಹಣ ಅಂತೂ ಪಕ್ಕಾ ಬರುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ನೋಡಿ, ಇಲ್ಲಿ ನಿಮ್ಮ ಒಂದು ಕ್ವಶನ್ಸು ನನ್ನ ಹಿಂದಿನ ವಿಡಿಯೋದಲ್ಲಿ ಏನೇನು ಕಾಮೆಂಟ್ ಮಾಡಿದ್ರಿ ಅಂತಂದ್ರೆ ಇಲ್ಲಿ ಮೊದಲನೆಯ ಕ್ವಶನ್ ಏನಂದ್ರೆ ನಾನು ಈ ಸಾರಿ ಮೊದಲ ಬಾರಿಗೆ ಅರ್ಜಿ ಹಾಕಿದ್ದೇನೆ, ನನಗೆ ಹಣ ಸಿಗುತ್ತಾ ಅಂತ ಹೇಳಿದಿರಾ. ಹೌದು, ನೀವು ಅಪ್ರೂವ್ಡ್ ಆಗಿದ್ರೆ ಈ ತಿಂಗಳಿನಲ್ಲಿ ಅಥವಾ ಮುಂದಿನ ತಿಂಗಳಿನಲ್ಲಿ ನಿಮಗೆ ಹಣ ಸಿಗುವಂತಹ ಸಾಧ್ಯತೆ ಇದೆ. ಎರಡನೆಯ ಕಾಮೆ ಕ್ವಶನ್ಸ್ ಏನಪ್ಪಾ ಅಂತಂದ್ರೆ ಇಲ್ಲಿ ಒ ಟಿ ಪಿ ಬಂದಿದೆ ಆದರೆ ಹಣ ಬಂದಿಲ್ಲ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ. ನೋಡಿ, ಇಲ್ಲಿ ಒ ಟಿ ಪಿ ಸಿಗುವುದು ನಿಮ್ಮ ಬ್ಯಾಂಕ್ ಅಕೌಂಟ್ ವೆರಿಫಿಕೇಶನ್ಗೆ, ಹಣ ಜಮೆ ಆಗಲು ಇಪ್ಪತ್ನಾಲ್ಕು ಗಂಟೆ ಬರುತ್ತೆ. ಹಾಗಾಗಿ ದಯವಿಟ್ಟು ಒಂದು ದಿನ ತಾಳ್ಮೆಯಿಂದ ಇರಿ, ನಿಮಗೆ ಹಣ ಆದಷ್ಟು ಬೇಗ ಬರುತ್ತೆ. ಮತ್ತೆ ಇಲ್ಲಿ ಇನ್ನೊಂದು ಕ್ವಶನ್ ಏನಂತಂದ್ರೆ ನನ್ನ ಹಳೆಯ ಅಕೌಂಟ್ ಇನ್ಆಕ್ಟಿವ್ ಆಗಿದೆ, ನಾನು ಏನು ಮಾಡಲಿ ಅಂತ ಕೇಳ್ತಾ ಇದ್ರಿ. ನೋಡಿ, ಸೇವಾ ಸಿಂಧುನಲ್ಲಿ ಹೊಸ ವ್ಯಾಲಿಡ್ ಅಕೌಂಟ್ ಅನ್ನು ನೀವು ಅಪ್ಡೇಟ್ ಕೂಡ ಮಾಡಬಹುದಾಗಿರುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಬಹಳಷ್ಟು ಜನರು ಏನಂತಂದ್ರೆ ನನಗೆ ಇನ್ನೂ ಕೂಡ ಇಪ್ಪತ್ತೊಂದನೆಯ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕಾಯ್ತಾ ಇದ್ರಿ. ನೋಡಿ, ಕೊನೆಗೂ ಕೂಡ ನಿಮಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಕೊಡಲಾಗಿದೆ. ಏನಂತಂದ್ರೆ ಹಣ ಬರುವಂತಹ ಸಾಧ್ಯತೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಇವತ್ತಾದ್ರೂ ಬರ್ಬೋದು, ನಾಳೆ ಆದ್ರೂ ಬರ್ಬೋದು, ನಿಮಗೆ ಯಾವುದೇ ಒಂದು ಟೈಮ್ನಲ್ಲಿ ಹಣ ಬರುವಂತಹ ಸಾಧ್ಯತೆ ಇದೆ. ಆಲ್ರೆಡಿ ನಿಮಗೆ ಬಂದಿರಬಹುದು. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ತೇನೆ ನೋಡಿ. ಹೆಚ್ಚಾಗಿ ನೋಡಬೇಕು ಅಂತಂದ್ರೆ ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೇನೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸೇವಾ ಸಿಂಧು ಹೋಮ್ ಪೇಜ್ಗೆ ಹೋಗುತ್ತೆ. ಅಲ್ಲಿ ಚೆಕ್ ಸ್ಟೇಟಸ್ ಫಾರ್ ಗೃಹಲಕ್ಷ್ಮಿ ಅಂತ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಅರ್ಜಿ ಸಂಖ್ಯೆ ಅಥವಾ ಮೊಬೈಲ್ ಸಂಖ್ಯೆಯನ್ನು ಅಲ್ಲಿ ಹಾಕಿ ಅಪ್ಲಿಕೇಶನ್ ಸ್ಟೇಟಸ್ ಅಥವಾ ಪೇಮೆಂಟ್ ಸ್ಟೇಟಸ್ ಅನ್ನು ನೀವು ಅಲ್ಲಿ ನೋಡ್ಕೊಳ್ಬೋದಾಗಿರುತ್ತೆ. ಹಾಗೆ ನೋಡಿ, ಇಂದು ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ನೀವು ಅರ್ಹರೆಂದು ನಂಬಿದ್ದೇವೆ. ಇಲ್ಲಿ ನಿಶ್ಚಯದಿಂದ ಕಾಯಿರಿ, ನಿಮ್ಮ ಹಣ ತಲುಪುವುದು ಖಚಿತವಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲ ಗೃಹಿಣಿಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ನಮ್ಮ Update alert ಚಾನಲ್ಗೆ ಯಾರೇನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತು ಮಹಿಳೆಯರಿಗೆ ಧನ ಸಹಾಯ, ಅವರ ಬದುಕಿಗೆ ಶಕ್ತಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮತ್ತೊಂದು ಅಪ್ಡೇಟ್ ವಿಡಿಯೋದಲ್ಲಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕಾಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಹೇಳ್ತೇನೆ. Okay, thank you so much for your watching.